ಹೋಳಿ ಬಣ್ಣಗಳ ಹಬ್ಬವಾಗಿದ್ದು ಭಾರತದಾದ್ಯಂತ ಮತ್ತು ಪ್ರಪಂಚಾದ್ಯಂತ ಲಕ್ಷಾಂತರ ಜನರು ಆಚರಿಸುವ ರೋಮಾಂಚಕಾರಿ ಮತ್ತು ಸಂತೋಷದಾಯಕ ಹಬ್ಬ. ಈ ಹಬ್ಬವು ಸಾಂಪ್ರದಾಯಿಕ ಗಾಢ ಬಣ್ಣಗಳನ್ನು ಬಳಸಿ ಆಡುವಂತಹ ಹಬ್ಬವಾಗಿ ಹೆಸರುವಾಸಿಯಾಗಿದೆ. ಆದರೆ ನೀವು ಭಸ್ಮದ ಬೂದಿಯಿಂದ ಎಂದಾದರೂ ಹೋಳಿ ಆಡೋದನ್ನ ಕೇಳಿದ್ದೀರಾ? ಇದು ಎಲ್ಲಿ, ಹೇಗೆ ಆಚರಿಸ್ತಾರೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ನಾನು Soujanya Rajath, ಇದು Adyanth art world. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೀಗೆ ಸಬ್ಸ್ಕ್ರೈಬ್ ಆಗಿ. ಮಣಿಕರ್ಣಿಕಾ ಘಾಟ್ ಇದು ವಾರಣಾಸಿಯ ಅತ್ಯಂತ ಹಳೆಯ ಘಾಟ್ಗಳಲ್ಲಿ ಒಂದಾಗಿದೆ. ಕಾಶಿ ವಿಶ್ವನಾಥ ದೇವಾಲಯದ ಬಳಿ ಇರುವಂತಹ ಈ ಘಾಟ್ ಭಾರತದ ಅತಿ ದೊಡ್ಡ ಮತ್ತು ಪವಿತ್ರವಾದ ಸ್ಮಶಾನ ಸ್ಥಳಗಳಲ್ಲಿ ಒಂದಾಗಿದೆ. ಇಲ್ಲಿ ದಹನ ಮಾಡಿದವರಿಗೆ ಮೋಕ್ಷ ಸಿಗುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಪ್ರತಿ ವರ್ಷ ರಂಗಭಾರಿ ಏಕಾದಶಿಯ ನಂತರ ಬಣ್ಣದ ಹಬ್ಬಕ್ಕೆ 5 ದಿನಗಳ ಮೊದಲು ಶಿವನ ಭಕ್ತರು ಈ ಘಾಟ್ನಲ್ಲಿ ಪೈರಬೂದಿಯೊಂದಿಗೆ ಹೋಳಿ ಹಬ್ಬವನ್ನ ಆಚರಿಸ್ತಾರೆ. ಚಿತಾಭಸ್ಮದೊಂದಿಗೆ ಆಡುವ ಸಾಂಪ್ರದಾಯಿಕ ಮಸನ್ ಹೋಳಿ ಅಂತ ಕರೆಯಲಾಗುತ್ತೆ. ಇದು ವಾರಣಾಸಿ ನಗರದಷ್ಟೇ ಹಳೆಯದು ಅಂತ ನಂಬಲಾಗಿದೆ. ಸ್ಥಳೀಯರ ಪ್ರಕಾರ ಶಿವ ಮತ್ತು ಸತಿದೇವಿಯು ಮಹಾಶಿವರಾತ್ರಿಯಂದು ಮದುವೆಯಾದರು ಮತ್ತು ರಂಗಬಾರಿ ಏಕಾದಶಿಯಂದು ಶಿವನು ಅವಳನ್ನ ಮೊದಲ ಬಾರಿಗೆ ಕಾಶಿಗೆ ಕರೆತಂದ ಅಂತ ಹೇಳಲಾಗುತ್ತೆ. ಆ ದಿನ ಶಿವನ ಎಲ್ಲಾ ಭಕ್ತರು ತನ್ನ ದೇವತೆಯ ಆಗಮನ ಮತ್ತು ಸತಿ ಮತ್ತು ಶಿವನ ಪುನರ್ಮಿಲನವನ್ನ ಗುರುತಿಸೋಕೆ ಬಣ್ಣಗಳನ್ನ ಆಟಾಡಿ ಸಂಭ್ರಮಿಸಿದ್ರಂತೆ. ಆದರೆ ಭಗವಾನ್ ವಿಷ್ಣುವಿನ ಗಣಗಳು, ಮಣಿಕರ್ಣಿಕಾ ಘಾಟ್ನಲ್ಲಿ ನೆಲೆಸಿರುವಂತಹ ಪ್ರೇತಗಳು ಮತ್ತು ಆತ್ಮಗಳು ಬಣ್ಣಗಳನ್ನ ಆಡೋಕೆ ಸಾಧ್ಯವಾಗಲಿಲ್ಲ. ಹಾಗಾಗಿ ರಂಗಬಾರಿ ಏಕಾದಶಿಯ ಮರುದಿನ ಶಿವನು ತನ್ನ ಅನುಯಾಯಿಗಳೊಂದಿಗೆ ಪೈರುಗಳ ಬೂದಿಯೊಂದಿಗೆ ಹೋಳಿ ಆಡಲು ಘಾಟ್ಗೆ ಬಂದನಂತೆ. ಹೀಗಾಗಿ ಬೂದಿ ಅಥವಾ ಭಸ್ಮ ಹಿಂದೂ ಧರ್ಮದಲ್ಲಿ ಆಳವಾದ ಅರ್ಥವನ್ನು ಹೊಂದಿದೆ. ಈ ರೀತಿಯಾಗಿ ನೂರಾರು ಭಕ್ತರು ವಾರಣಾಸಿಯ ಮಣಿಕರ್ಣಿಕಾ ಘಾಟ್ ಸ್ಮಶಾನದಲ್ಲಿ ಸೇರುವ ಮೂಲಕ ಭಸ್ಮ ಮತ್ತು ಮಸನ್ ಹೋಳಿಯನ್ನ ಆಚರಿಸ್ತಾರೆ. ಈ ಹಬ್ಬವು ಸ್ಥಳೀಯ ಸಂಪ್ರದಾಯಗಳಲ್ಲಿ ಆಳವಾಗಿ ಬೇರೂರಿದೆ. ಹಾಗಾಗಿ ಈ ಹಬ್ಬವನ್ನು ಆಚರಿಸುವವರು ಹೆಚ್ಚಿನ ಉತ್ಸಾಹದಿಂದ ಈ ಆಟವನ್ನ ಆಡ್ತಾರೆ. ಈ ಹಬ್ಬ ಸಾಮಾನ್ಯವಾಗಿ ಉರಿಯುತ್ತಿರುವ ಪೈರಿನಿಂದ ಬೂದಿಯನ್ನ ಸಂಗ್ರಹಿಸೋದ್ರೊಂದಿಗೆ ಶುರುವಾಗುತ್ತೆ. ನಂತರ ಅದನ್ನ ಭಾಗವಹಿಸುವವರಿಗೆ ಅನ್ವಯಿಸಲಾಗುತ್ತೆ. ಭಸ್ಮ ಹೋಲಿ ಕೇವಲ ಬಣ್ಣಗಳ ಹಬ್ಬವಲ್ಲ, ಇದು ಸಂಸ್ಕೃತಿ, ಸಂಪ್ರದಾಯ ಮತ್ತು ಆಧ್ಯಾತ್ಮಿಕತೆಯ ಆಚರಣೆಯಾಗಿದೆ. ಈ ರೀತಿಯ ವಿಶೇಷವಾದ ಆಚರಣೆ ನಮ್ಮ ದೇಶದಲ್ಲಿ ಬಹಳಷ್ಟಿದೆ. ಆ ವಿಷಯಗಳನ್ನು ನನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.